ಒಂದು ಸ್ವಲ್ಪ ಎಮೋಷನ್ ಆಗ್ತಿದ್ವಿ ಬಟ್ ಚೆನ್ನಾಗಿದೆ ಎಲ್ಲ ಎಲ್ಲ ಪ್ಯಾರಾಮೀಟರ್ಸ್ ಎಲ್ಲ ತುಂಬ ಚೆನ್ನಾಗಿದೆ ಇಲ್ಲೆಲ್ಲ ಚೆಕ್ ಮಾಡಿದಾಗ ತಂಗಿ ಬಟ್ ಹೇಳಿ ಅದು ಒಂದು ಸ್ವಲ್ಪ ಒಂದು ಆತಂಕ ಅದಕ್ಕೆ ಅದಕ್ಕೇನೆ ಅಂತ ಮನೆಯಿಂದ ಹೋಗ್ತಿದ್ದೀವಲ್ಲ ಎಲ್ಲರೂ ಸ್ವಲ್ಪ ತಂಗಿ ಆಮೇಲೆ ರಿಲೇಟಿವ್ಸಲ್ಲ ನೋಡಬೇಕಾದ್ರೆ ಸ್ವಲ್ಪ ಒಂದು ಎಮೋಷನ್ ಆಯಿತು ಅವ್ರ ಫ್ಯಾನ್ ಅಭಿಮಾನಿಗಳು ಚೂರು ಅಂತ ಒಂಥರ ಒಂದು ದುಃಖ ಅಷ್ಟೇ ಅಂತ ಬಟ್ ಅದರ್ವೈಸ್ ಐ ಆಮ್ ವೆರಿ ಕಾನ್ಫಿಡೆಂಟ್ ಮಾಡ್ತಿದ್ದೇವೆ ಏನು ಸರ್ಜರಿ ಇಪ್ಪತ್ತ್ನಾಲ್ಕು ಅಂತ ನಡೀತಾ ಅದು ಪಾಸಿಟಿವ್ ಆಗಿದೆ ಅದೇನು ಅದ್ರ ಬಗ್ಗೆ ಏನು ಯೋಚನೆ ಇಲ್ಲ ಬಟ್ ಸ್ವಲ್ಪ ಒಂಚೂರು ಎಮೋಷನ್ ಆಗಿದ್ದು ಯಾಕಂದರೆ ಒಂದು ಸ್ಮಾಲ್ ಸ್ಪ್ಯಾನ್ ಇದೆ ಪರಲ್ಲ ಒಂದು ಫೈವ್ ವೀಕ್ಸ್ ಅಂದ್ರೆ ಆಲ್ಮೋಸ್ಟ್ ಮೂವತ್ತೈದು ದಿವಸ ಅಂದ್ರೆ ಒಂದು ಸ್ವಲ್ಪ ಊರಿನ ಮನೆಯಿಂದ ಆಚೆ ಇರ್ತೀವಿ ಭಾರತದಿಂದ ಆಚೆ ಇರ್ತೀನಿ ಸ್ವಲ್ಪ ಅದು ಒಂದು ನೋವಿನ ಬಟ್ ಎಲ್ಲರದ್ದು ವಿಶಸ್ ಇದೆ ನಾಟ್ ಓನ್ಲಿ ಎಲ್ಲ ಅಭಿಮಾನಿಗಳಿಗೂ ಅಷ್ಟೇ ಎಲ್ಲ ಬೇರೆ ಎಲ್ಲ ಸ್ಟಾರ್ಸ್ ಅಭಿಮಾನಿಗಳದು ಆಶೀರ್ವಾದ ನನಗೆ ಅದು ಖುಷಿ ಆಗುತ್ತೆ ಯಾಕಂದರೆ ಅಷ್ಟೊಂದು ಕನ್ಸರ್ನ್ ಆಗಿದ್ದಾರೆ ಆಮೇಲೆ ಅಬವ್ ಆಲ್ ಎಲ್ಲ ಮೀಡಿಯಾನು ಅಷ್ಟೊಂದು ಎಲ್ಲ ಚಾನಲ್ಸ್ ಇರ್ಬೋದು ಪ್ರಿಂಟ್ ಮೀಡಿಯಾ ಇರ್ಬೋದು ತೋರಿಸಿದ್ರು ಅಭಿಮಾನಿ ಇರ್ಬೋದು ಇಷ್ಟುವರೆಗೂ ಯಾರಿಗೂ ನನಗೆ ಹಿಂಗೆ ಆಗಿದೆ ಅಂತ ಗೊತ್ತಾದರೂ ಯಾರು ಅಷ್ಟು ಒಂದು ಒಂದು ಗ್ಲೋರಿಫೈ ಮಾಡಲಿಲ್ಲ ಅದು ನನಗೆ ಭಾಳ ಖುಷಿ ಕೊಟ್ಟಿದೆ ಅಷ್ಟೊಂದು ರೆಸ್ಪೆಕ್ಟ್ ಒಂದು ಲವ್ ನಮ್ಮಲ್ಲಿ ಇಟ್ಟಿದ್ವಿ ಅದು ನಾವು ಯಾವಾಗ ಬ್ಲೆಸ್ ಆಗಿರ್ತೀವಿ ಆ್ಯಂಡ್ ಬ್ಯಾಕ್ ಜನ್ವರಿ ಟ್ವೆಂಟಿ ಫಿಫ್ತ್ ಫ್ಲೈಟ್ a ಟ್ವೆಂಟಿ ಸಿಕ್ಸ್ತ್ ಇರ್ತೀನಿ Nukumainya? ಎಮ್ ಸಿ ಐ ಅಂತ ಮಯಾಮಿ ಕ್ಯಾನ್ಸರ್ ಇನ್ಸ್ಟಿಟ್ಯೂಟ್ Vincent ಶಿವಣ್ಣ took place before youaha? How old can he sit for a studio Prev Magnet and buy him? anc is not Có th teacher Yes this is ಮಿಸ್ ಮಾಡ್ಕೊಳ್ತೇನೆ ಜನ್ವರಿ ಫಸ್ಟ್ ಇರಲ್ಲ ಇದ್ರೂ ಎಲ್ರಿಗೂ ಹೊಸ ಹೊಸ ಶುಭಾಶಯಗಳು ಇಪ್ಪತ್ತು ಇಪ್ಪತ್ತೈದು ಎಲ್ರಿಗೂ ಒಳ್ಳೇದಾಗಲಿ ನಮಗೆ ಟ್ವೆಂಟಿ ಎತ್ ಯು ರಿಲೀಸ್ ಆಗ್ತಿದೆ ಆ ಚಿತ್ರಕ್ಕೆ ಒಳ್ಳೇದಾಗಲಿ ಆ್ಯಂಡ್ ಇಪ್ಪತ್ತೈದು ಸುದೀಪ್ ಅವ್ರ ಮ್ಯಾಕ್ಸ್ ರಿಲೀಸ್ ಆಗ್ತಿದೆ ಎರಡು ಈ ಸತಿ ಎಲ್ಲ ಕಂಡ ಸಿನಿಮಾ ಚೆನ್ನಾಗ್ ಆಗ್ತಿದೆ ಚೆನ್ನಾಗಿದೆ ಅದರಿಂದ ಎರಡು ಸಿನಿಮಾ ಇಯರ್ ಎಂಡಿಂಗ್ ಇನ್ನೂ ಚೆನ್ನಾಗಿ ಆಗಿಬಿಟ್ರೆ ನೆಕ್ಸ್ಟ್ ಇಯರ್ ಅಂತ ಎಲ್ಲ ತಿಂಗಳ ಸಿಂಗಲ್ ಸ್ಕ್ರೀನ್ ಎಲ್ಲರದೇ ಸ್ಟ್ರಾಂಗಾಗೆ ವೆರಿಫೈ ಆಗುತ್ತೆ ಅಂತ ಒಂದು ಭರವಸೆ ಚೆನ್ನಾಗಲಿ ವಾಪಸ್ ಬಂದ್ಮೇಲೆ ಡಾಕ್ಟ್ರಾ ನಾನು ಗೀ ಗೀತ ನಾನು ಚಿಕ್ಕಮಗ್ಳೂರು ಹೋಗ್ತೀನಿ ಇಪ್ಪತ್ತೆಂಟು ತಾರೀಕು ಮದುವೆ ಬರ್ತದೆ ಡಾಕ್ಟರ್ ಹೆಸರು ಮುರುಗೇಶ್ ಮಾ ಮುರುಗೇಶನ್ ಅಂತ ಮುರುಗೇಶನ್ ಮನೋಹರ್ ಅಂತ ವೆರಿ ಫೇಮಸ್ ಆಂಕಾಲಜಿಸ್ಟ್ ಅದು ತುಂಬ ಚೆನ್ನಾಗಿ ತುಂಬ ಒಳ್ಳೆ ಹ್ಯಾಂಡ್ ಲಕ್ಕಿ ಹ್ಯಾಂಡ್ ಆ್ಯಂಡ್ ತುಂಬ ಚೆನ್ನಾಗಿದೆ ಚೆನ್ನಾಗಿ ನಾನು ಅವ್ರ ಹತ್ರ ಅವ್ರು ಆರಾಮಾಗಿ ಬನ್ನಿ ಸರ್ ನಾ ವೆರಿ ಜಾಲಿಯಾಗಿ ಮಾಡ್ತಾರೆ

ಈ ಥರ ವಿಷಯಗಳ ಬಂದಾಗ ಸ್ವಲ್ಪ ಒಂದು ಚೂರು ಫಿಗರ್ ಆಗ್ತೀವಿ ಬಟ್ ಧೈರ್ಯ ಇದ್ದೇ ಇದೆ ಬಟ್ ಅಪಾರ್ಟ್ ಫ್ರಮ್ ದ್ಯಾಟ್ ಯಾಕಂದರೆ ಇಲ್ಲಾಂದರೆ ಈ ಒಂದು ಟೂ ಡೇಸ್ ತ್ರೀ ಡೇಸಿಂದ ಏನು ಪ್ಯಾರಾಮೀಟರ್ಸ್ ನಾವು ಡಾಕ್ಟ್ರಸ್ ಪಡೆದಿ ಹಾರ್ಟ್ ರೈಟ್ ಇರ್ಬೋದು ಇಲ್ಲಾಂದರೆ ಬ್ಲಡ್ ಟೆಸ್ಟ್ ಇರ್ಬೋದು ಎವ್ರಿಥಿಂಗ್ ಇಸ್ ವೆರಿ ಪಾಸಿಟಿವ್ ಆ್ಯಂಡ್ ಇವನ್ ದ ಯುರಿನ್ ರಿಪೋರ್ಟ್ ಕಲ್ಚರ್ ರಿಪೋರ್ಟ್ ಎಲ್ಲ ತುಂಬ ಚೆನ್ನಾಗಾಗಿದೆ ಸೊ ಆಯ್ತು ಅದು ನಮ್ಗೆ ಒಂದು ಒಳ್ಳೆ ಖುಷಿ ಆಮೇಲೆ ಒಂದು ಧೈರ್ಯ ಆ್ಯಂಡ್ ಎಲ್ಲ ಡಾಕ್ಟರ್ಸ್ ಅಷ್ಟೇ ಧೈರ್ಯ ಹೋಗ್ತಾರೆ ಸರ್ ಅಂತ ಶಶಿಧರ್ ಅವರು ಬಟ್ ದಿಲೀಪ್ ನನ್ನ ಮಾಡ್ತಾರಿಂದ ಈಸ್ ಯುರಾಲಜಿಸ್ಟ್ ಅದರಿಂದ ಐ ಥಿಂಕ್ ಎವ್ರಿಬಡಿ ಇಸ್ ಹ್ಯಾವಿಂಗ್ ವಿದೇಶಿಗಳಿಗೆ ಹೋಗಿದಿರ ನೀವು ಈ 1 ಮಂತ್ ಯಾವತ್ತು ಹೋಗಿಲ್ಲ ಅಂತ ಇಲ್ಲ 1 ಮಂತ್ ಹೋಗಿಲ್ಲ ಇಂಡಿಯಾ ಬಿಟ್ಟು ಆಗಿದೆ 15 ಡೇಸ್ ಹೋಗಿದಿನಿ ಆಮೇಲೆ ಲಂಡನ್ ಗೆ ಹೋಗಬೇಕು 10 ಡೇಸ್ ಇನ್ ಅಂತ ಇದೆ ಅಷ್ಟೇ ಇಟ್ ಮಸ್ಟ್ ಐ 1 ಮಂತ್ ಮೇಲೆ ಅಭಿಮಾನಿಗಳು ನೋವು ತಿಂತಾರೆ ಅನ್ನೋ ಕಾರಣಕ್ಕೆ ಈಗ ಬಂದಂತ ಅಭಿಮಾನಿಗಳು ಕೂಡ ನೀವು ಖುಷಿಯಿಂದ ಯಾಕಂದ್ರೆ ನಾವು ನೋವಿಂದ ಬರ್ತೀವಿ ಬಟ್ ಶಿವಣ್ಣ ನಗ್ನಗ್ತಾನೆ

त <laughs>